ಒಂದು ರಾಷ್ಟ್ರದ ರಾಷ್ಟ್ರೀಯತೆಯ ಸಂಕೇತವಾಗಿ ರಾಷ್ಟ್ರಧ್ವಜ ಅತ್ಯಂತ ಮಹತ್ವದ ಪಾತ್ರ ವಹಿಸುತ್ತದೆ. ಅಂತಾರಾಷ್ಟ್ರೀಯ ಕ್ರೀಡೆ, ಸಭೆ ಹೀಗೆ ಹಲವಾರು ಸಂದರ್ಭಗಳಲ್ಲಿ ರಾಷ್ಟ್ರಧ್ವಜಗಳು ಆಯಾ ರಾಷ್ಟ್ರವನ್ನು ಪ್ರತಿನಿಧಿಸುತ್ತವೆ. ಹಾಗಾದರೆ ನಮ್ಮ ರಾಷ್ಟ್ರದ ರಾಷ್ಟ್ರಧ್ವಜವು ಹೇಗೆ ಹುಟ್ಟಿಕೊಂಡಿತೆಂದು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಭಾರತದ ರಾಷ್ಟ್ರೀಯ ಧ್ವಜದ ಇತಿಹಾಸವು ಹಲವು ದಶಕಗಳ ಸ್ವಾತಂತ್ರ್ಯ ಹೋರಾಟದ ಕಥೆಯನ್ನು ಒಳಗೊಂಡಿದೆ. ಕಾಲಕಾಲಕ್ಕೆ ಈ ಧ್ವಜವು ಅನೇಕ ಬದಲಾವಣೆಗಳನ್ನು ಕಂಡಿದ್ದು, ಪ್ರಸ್ತುತ ರೂಪದಲ್ಲಿ ನಮ್ಮೆಲ್ಲರ ಸ್ವಾಭಿಮಾನದ ಸಂಕೇತವಾಗಿದೆ. ಮೊದಲ ಧ್ವಜ. ಭಾರತದ ಮೊದಲ ರಾಷ್ಟ್ರೀಯ ಧ್ವಜವನ್ನು 1906ರ ಆಗಸ್ಟ್ 7ರಂದು ಕೋಲ್ಕತ್ತಾದ ಪಾರ್ಸಿ ಬಗಾನ್ ಚೌಕದಲ್ಲಿ ಹಾರಿಸಲಾಯಿತು. ಇದು ಹಸಿರು, ಹಳದಿ ಮತ್ತು ಕೆಂಪು ಬಣ್ಣದ ಮೂರು ಅಡ್ಡಪಟ್ಟಿಗಳನ್ನು ಹೊಂದಿತ್ತು. ಹಸಿರು ಪಟ್ಟಿಯಲ್ಲಿ 8 ಕಮಲಗಳು, ಹಳದಿ ಪಟ್ಟಿಯಲ್ಲಿ ದೇವನಾಗರಿ ಲಿಪಿಯಲ್ಲಿ ವಂದೇ ಮಾತರಂ ಮತ್ತು ಕೆಂಪು ಪಟ್ಟಿಯಲ್ಲಿ ಸೂರ್ಯ ಮತ್ತು ಚಂದ್ರನ ಚಿತ್ರಗಳಿದ್ದವು. ಇನ್ನು ಎರಡನೆಯದಾಗಿ madam bheekaji kamas ಅವರ ಧ್ವಜ. 1907ರಲ್ಲಿ madam bheekaji kamas ಮತ್ತು ಅವರ ಸಂಗಡಿಗರು ವಿನ್ಯಾಸಗೊಳಿಸಿದ ಇನ್ನೊಂದು ಧ್ವಜವನ್ನು ಬರ್ಲಿನ್ನಲ್ಲಿ ನಡೆದ ಸಮಾಜವಾದಿ ಸಮ್ಮೇಳನದಲ್ಲಿ ಪ್ರದರ್ಶಿಸಲಾಯಿತು. ಇದರಲ್ಲಿ ಮೇಲ್ಭಾಗದಲ್ಲಿ ಕೇಸರಿ, ಮಧ್ಯದಲ್ಲಿ ಹಳದಿ ಮತ್ತು ಕೆಳಭಾಗದಲ್ಲಿ ಹಸಿರು ಬಣ್ಣಗಳಿದ್ದವು. ಕೇಸರಿ ಪಟ್ಟಿಯಲ್ಲಿ ಒಂದು ಕಮಲ ಮತ್ತು ಸಪ್ತರ್ಷಿಗಳನ್ನು ಪ್ರತಿನಿಧಿಸುವ 7 ನಕ್ಷತ್ರಗಳು, ಮಧ್ಯದಲ್ಲಿ ವಂದೇ ಮಾತರಂ ಮತ್ತು ಕೆಳಗೆ ಸೂರ್ಯ ಮತ್ತು ಚಂದ್ರನ ಚಿತ್ರಗಳಿದ್ದವು. ಹೋಮ್ ರೂಲ್ ಧ್ವಜ. ಅನ್ನಿ ಬೆಸೆಂಟ್ ಮತ್ತು ಲೋಕಮಾನ್ಯ ತಿಲಕ್ ಅವರು ಹೋಮ್ ರೂಲ್ ಚಳವಳಿಯ ಸಂದರ್ಭದಲ್ಲಿ ಇನ್ನೊಂದು ಧ್ವಜವನ್ನು ಪರಿಚಯಿಸಿದರು. ಈ ಧ್ವಜದಲ್ಲಿ 5 ಕೆಂಪು ಮತ್ತು 4 ಹಸಿರು ಪಟ್ಟಿಗಳಿದ್ದವು ಮತ್ತು ಮೇಲ್ಭಾಗದ ಎಡಮೂಲೆಯಲ್ಲಿ ಯೂನಿಯನ್ ಜಾಕ್ ಇತ್ತು. ಧ್ವಜದಲ್ಲಿ ಸಪ್ತರ್ಷಿಗಳನ್ನು ಪ್ರತಿನಿಧಿಸುವ 7 ನಕ್ಷತ್ರಗಳೂ ಇದ್ದವು. ಪಿಂಗಾಲಿ ವೆಂಕಯ್ಯ ಅವರ ವಿನ್ಯಾಸ. 1921ರಲ್ಲಿ ವಿಜಯವಾಡದಲ್ಲಿ ನಡೆದ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಅಧಿವೇಶನದಲ್ಲಿ ಪಿಂಗಾಲಿ ವೆಂಕಯ್ಯ ಅವರು ಕೆಂಪು ಮತ್ತು ಹಸಿರು ಬಣ್ಣಗಳಿರುವ ಧ್ವಜವನ್ನು ಮಹಾತ್ಮ ಗಾಂಧೀಜಿಯವರಿಗೆ ಪ್ರಸ್ತುತಪಡಿಸಿದರು. ಇದು ಭಾರತದಲ್ಲಿನ ಹಿಂದೂ ಮತ್ತು ಮುಸ್ಲಿಂ ಸಮುದಾಯಗಳನ್ನು ಪ್ರತಿನಿಧಿಸುತ್ತಿತ್ತು. ಗಾಂಧೀಜಿಯವರು ಅದಕ್ಕೆ ಬಿಳಿ ಪಟ್ಟಿಯನ್ನು ಸೇರಿಸಲು ಸೂಚಿಸಿದರು.
ಇದು ಇತರ ಸಮುದಾಯಗಳನ್ನು ಮತ್ತು ಶಾಂತಿಯನ್ನು ಪ್ರತಿನಿಧಿಸುತ್ತಿತ್ತು. ಅಲ್ಲದೆ ದೇಶದ ಪ್ರಗತಿಯ ಸಂಕೇತವಾಗಿ ಚರಕವನ್ನೂ ಸೇರಿಸಲು ಸಲಹೆ ನೀಡಿದರು. ಸ್ವರಾಜ್ ಧ್ವಜ. 1931ರಲ್ಲಿ ಭಾರತದ ರಾಷ್ಟ್ರೀಯ ಕಾಂಗ್ರೆಸ್ ಈ ಧ್ವಜವನ್ನು ಅಧಿಕೃತವಾಗಿ ಅಂಗೀಕರಿಸಿತು. ಈ ಧ್ವಜದಲ್ಲಿ ಬಣ್ಣಗಳ ಅರ್ಥವನ್ನು ಧಾರ್ಮಿಕತೆಯಿಂದ ಹೊರಗಿಟ್ಟು ಕೆಂಪು ಬಣ್ಣವನ್ನು ಕೇಸರಿಗೆ ಬದಲಾಯಿಸಿತು. ಈ ಧ್ವಜವು ಮೇಲ್ಭಾಗದಲ್ಲಿ ಕೇಸರಿ, ಮಧ್ಯದಲ್ಲಿ ಬಿಳಿ ಮತ್ತು ಕೆಳಭಾಗದಲ್ಲಿ ಹಸಿರು ಬಣ್ಣವನ್ನು ಹೊಂದಿದ್ದು, ಬಿಳಿ ಪಟ್ಟಿಯ ಮಧ್ಯದಲ್ಲಿ ಚರಕವಿತ್ತು. ಇದು ಶೌರ್ಯ, ಸತ್ಯ ಮತ್ತು ಶ್ರದ್ಧೆಯನ್ನು ಪ್ರತಿನಿಧಿಸುತ್ತಿತ್ತು. ಪ್ರಸ್ತುತ ಧ್ವಜದ ಅಂಗೀಕಾರ. ಭಾರತಕ್ಕೆ ಸ್ವತಂತ್ರ ಸಿಗುವ ಕೆಲವು ದಿನಗಳ ಮೊದಲು 1947 ಜುಲೈ 22ರಂದು ಸಂವಿಧಾನ ಸಭೆಯು ಪ್ರಸ್ತುತ ರೂಪದ ರಾಷ್ಟ್ರೀಯ ಧ್ವಜವನ್ನು ಅಂಗೀಕರಿಸಿತು. ಈ ಧ್ವಜದಲ್ಲಿ ಹಿಂದಿನ ಸ್ವರಾಜ್ ಧ್ವಜದಲ್ಲಿ ಇದ್ದ ಚರಕದ ಸ್ಥಾನದಲ್ಲಿ ಅಶೋಕ ಚಕ್ರವನ್ನು ಅಳವಡಿಸಲಾಯಿತು. ಅಶೋಕ ಚಕ್ರವು ಕಾನೂನು, ಧರ್ಮ ಮತ್ತು ಪ್ರಗತಿಯ ಸಂಕೇತವಾಗಿದೆ. ಈ ಧ್ವಜವನ್ನು ವಿನ್ಯಾಸಗೊಳಿಸಿದ್ದು ಪಿಂಗಾಲಿ ವೆಂಕಯ್ಯ ಎಂಬುದು ಸಾಮಾನ್ಯವಾಗಿ ತಿಳಿದಿರುವ ಸಂಗತಿ. ಇನ್ನು ಮೇಲ್ಭಾಗದಲ್ಲಿರುವ ಕೇಸರಿ ಬಣ್ಣ ಧೈರ್ಯ, ತ್ಯಾಗ ಮತ್ತು ದೇಶಕ್ಕಾಗಿ ಬಲಿದಾನಗಳನ್ನು ಸೂಚಿಸಿದರೆ, ಮಧ್ಯಭಾಗದಲ್ಲಿರುವ ಬಿಳಿ ಬಣ್ಣ ಸತ್ಯ, ಶಾಂತಿ ಮತ್ತು ಶುದ್ಧತೆಯ ಪ್ರತೀಕವಾಗಿದೆ. ಕೆಳಭಾಗದಲ್ಲಿರುವ ಹಸಿರು ಬಣ್ಣ ಪ್ರಗತಿ, ಸಮೃದ್ಧಿ ಮತ್ತು ಫಲವತ್ತಾದ ಭೂಮಿಯನ್ನು ಸೂಚಿಸುತ್ತದೆ. ಇನ್ನು ಮಧ್ಯದಲ್ಲಿರುವ ನೀಲಿ ಬಣ್ಣದ ಅಶೋಕ ಚಕ್ರವು ಸತ್ಯ ಮತ್ತು ಕಾನೂನಿನ ಸಂಕೇತ. ಇದರಲ್ಲಿರುವ 24 ಗೆರೆಗಳು ದಿನದ 24 ಗಂಟೆಗಳನ್ನು, ನಿರಂತರ ಚಲನೆಯನ್ನು ಮತ್ತು ಪ್ರಗತಿಯನ್ನು ಸೂಚಿಸುತ್ತವೆ. ಭಾರತದ ರಾಷ್ಟ್ರೀಯ ಧ್ವಜವು ಕೇವಲ ಒಂದು ಬಟ್ಟೆಯಲ್ಲ, ಬದಲಾಗಿ ನಮ್ಮ ದೇಶದ ಸ್ವಾತಂತ್ರ್ಯ, ಏಕತೆ, ಸಾರ್ವಭೌಮತ್ವ, ವೈವಿಧ್ಯತೆ ಮತ್ತು ಪ್ರಗತಿಯ ಸಂಕೇತವಾಗಿದೆ.